ನಮಸ್ಕಾರ ಪ್ರೀತಿಯುಳ್ಳ ದೇವಜನರೇ ಹೇಗಿದ್ದೀರಾ ಕರ್ತನಿಗೆ ಸ್ತೋತ್ರ ಪ್ರಿಯ ದೇವಜನರೇ ಈ ಲೋಕದ ಜನರು ಒಂದು ಮಾತನ್ನು ಹೇಳುತ್ತಾರೆ ಅಪ್ಪನ ಹೆಗಲು ಅಮ್ಮನ ಒಡಿಲು ಸ್ವರ್ಗಕ್ಕಿಂತ ಮಿಗಿಲು ಎಂದು ಲೋಕದ ಜನ ಹೇಳುತ್ತಾರೆ ಮಾತ್ರವಲ್ಲದೆ ತಂದೆಯು ರಕ್ಷಕನೂ ತಂದೆಯು ಶಿಕ್ಷಕನೂ ಹೌದು ಎಂದು ಹೇಳುತ್ತಾರೆ ತಂದೆಯ ಜವಾಬ್ದಾರಿ ಬಹಳ ಮುಖ್ಯ ಎಂದು ಹೇಳುತ್ತಾರೆ ಹಾಗೆ ನೋಡಿದರೆ ತಾಯಿಯ ಕುರಿತಾಗಿ ಅನೇಕ ಮಾತುಗಳನ್ನು ನಾವು ನೋಡುತ್ತೇವೆ ತಾಯಿಯೇ ದೇವರು ಎಂದು ಹೇಳುವುದರಿಂದ ಹಿಡಿದು ಉಪ್ಪಿಗಿಂತ ರುಚಿಯಿಲ್ಲ ತಾಯಿಗಿಂತ ಮಿಗಿಲಿಲ್ಲ ಇಲ್ಲ ದೇವರಿಲ್ಲ ಎಂದು ಹೇಳುತ್ತಾ ಇರುತ್ತಾರೆ ಅಂದರೆ ತಂದೆ ತಾಯಿಗಳು ಈ ಕಣ್ಣಿ ಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರುಗಳೆಂದು ಲೋಕ ಹೇಳುತ್ತಾ ಇರುತ್ತದೆ ಆದರೆ ಈಗಿನ ಕಾಲದಲ್ಲಿ ಬರುವಂಥ ಮೀಡಿಯಾ ಪೇಪರು ನಡೆಯುತ್ತಿರುವ ಘಟನೆಗಳನ್ನು ನೋಡಿದರೆ ತಂದೆ ತಾಯಿಗಳೇ ಮಕ್ಕಳನ್ನು ಕೊಲ್ಲುವುದು ಮಕ್ಕಳು ತಂದೆ ತಾಯಿಗಳನ್ನು ಬಿಡುವುದು ಸಹಜವಾಗಿದೆ ಅಂದರೆ ದೇವರ ವಾಕ್ಯ ಹೇಳುವುದು ಸತ್ಯವಾಗಿದೆ ದೇವರ ವಾಕ್ಯವು ಕೀರ್ತನೆಗಳ ಗ್ರಂಥದಲ್ಲಿ ಇಪ್ಪತ್ತ ಏಳನೆಯ ಕೀರ್ತನೆ ಹತ್ತನೇ ವಚನದಲ್ಲಿ ಹೇಳುತ್ತದೆ ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನು ಯಹೋವನು ನನ್ನನ್ನು ಸೇರಿಸಿಕೊಳ್ಳುವನು ಎಂಬುದಾಗಿ ಈಗಿನ ಕಾಲದಲ್ಲಿ ಮತ್ತು ಹಿಂದಿನ ಕಾಲದಿಂದಲೂ ಕೆಲವು ತಂದೆಯರು ಕುಡುಕುತನದಲ್ಲಿ ಕೆಟ್ಟತನದಲ್ಲಿ ಇದ್ದುಕೊಂಡು ಮಕ್ಕಳನ್ನು ಬೇಜವಾಬ್ದಾರಿಯಿಂದ ಬಿಟ್ಟು ಬಿಟ್ಟು ಕುಡುಕುತನಕ್ಕಾಗಿ ಕೆಟ್ಟತನಕ್ಕಾಗಿ ತಮ್ಮ ಶಾರೀರಿಕ ಸುಖಕ್ಕಾಗಿ ಕೆಲವು ಸಾರಿ ತಂದೆಯಂದರು ಮಕ್ಕಳನ್ನು ದೂಷಣೆ ಮಾಡುವುದು ದೂರ ಮಾಡುವುದನ್ನು ನೋಡುತ್ತಾ ಇರುತ್ತೇವೆ ಈಗಿನ ಕಾಲದಲ್ಲಿ ತಾಯಂದಿರು ಮತ್ತು ಮುಂದೆ ಹಿಂದಿನ ಕಾಲದಲ್ಲಿಯೂ ಕೂಡ ತಾಯಂದಿರು ಕೆಲವು ಸಾರಿ ಅವರ ಶಾರೀರಿಕ ಸುಖಗಳಿಗಾಗಿ ಕೆಲವು ಸಾರಿ ಬೆಳೆದು ನಿಂತ ಮಕ್ಕಳನ್ನು ಕೆಲವು ಸಾರಿ ಅವರ ಅವಿದೇಯತೆಯಿಂದ ಕೆಟ್ಟತನದಿಂದ ದೂರ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ ಆದರೆ ದೇವರು ಹೇಳುತ್ತಾನೆ ನಾವು ಕೆಟ್ಟವರಾದರೂ ನಾವು ತಪ್ಪು ಮಾಡಿದರೂ ಕೂಡ ಬೆಳೆದು ನಿಂತರೂ ಕೂಡ ದೂರ ಹೋದರೂ ಕೂಡ ಎಂತಹ ಪರಿಸ್ಥಿತಿಯಲ್ಲಿ ಹೋದರೂ ಕೂಡ ಹೇಳಿದ ಹಾಗೆ ತಂದೆ ತಾಯಿಗಳು ನಮ್ಮನ್ನು ತೊರೆದು ಬಿಡಬಹುದು ಬೇಡ ನೀನು ಸರಿಯಿಲ್ಲ ನಾನು ಸಹಾಯ ಮಾಡಲ್ಲ ಎಂದು ಹೇಳಬಹುದೇನೋ ಆದರೆ ನಮ್ಮ ತಂದೆ ದೇವರು ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ ಮದುವೆಯಾದ ಮೇಲೆ ಹುಟ್ಟಿದ ಮನೆಯವರು ಆಯಿತು ನನ್ನ ಜವಾಬ್ದಾರಿ ಮುಗೀತಮ್ಮ ಇನ್ನೆಲ್ಲ ನಿನ್ನ ಗಂಡನ ಜವಾಬ್ದಾರಿ ಅಂತ ತಂದೆ ತಾಯಿಗಳು ಬಿಟ್ಟು ಬಿಡುತ್ತಾರೆ ಹೌದು ಈ ರೀತಿಯಾಗಿ ತಂದೆ ತಾಯಿಗಳು ನಮ್ಮನ್ನು ವಯಸ್ಸಾದ ಮೇಲೆ ಅವರು ತೀರ್ಕೊಳ್ಳುವುದು ಹೀಗೆ ಅವರು ನಮ್ಮನ್ನು ತೊರೆದು ಬಿಡುತ್ತಾರೆ ಆದರೆ ದೇವರು ಹೇಳುತ್ತಾ ಇರ್ತಾರೆ ನಾನೆಂದಿಗೂ ನಿಮ್ಮನ್ನು ತೊರೆಯುವುದಿಲ್ಲ ಇವತ್ತು ಅದಕ್ಕೆ ನಾವು ಹೆಚ್ಚು ದೇವರಿಗಿಂತ ಪ್ರಾಮುಖ್ಯತೆ ಮನುಷ್ಯರಿಗೆ ಕೊಡ ಕೊಡದೆ ನಾವು ನಮ್ಮ ತಂದೆ ದೇವರನ್ನು ನನ್ನ ದೇವರೇ ನನಗೆ ಸಹಾಯಕನಾಗಿರು ಎಂದು ಕೇಳಿಕೊಳ್ಳುವುದರಲ್ಲಿ ತಪ್ಪಿಲ್ಲ ಇವತ್ತು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಪ್ರೀತಿಸುತ್ತಿದ್ದಾರಾ ದೇವರಿಗೆ ಸ್ತೋತ್ರ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಪ್ರೀತಿಸಲಿಲ್ಲವಾ ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ ಚಿಂತೆ ಮಾಡಬೇಡ್ರಿ ನಾವು ದೇವರ ಹತ್ರ ಕೇಳಬೇಕಾದಂಥ ವಿಚಾರ ಏನಂದರೆ ದೇವರೇ ನಾನು ಒಂದು ಒಳ್ಳೆಯ ತಂದೆಯಾಗಿ ಒಳ್ಳೆಯ ತಾಯಿಯಾಗಿ ಇರುವುದಕ್ಕೆ ಸಹಾಯ ಮಾಡಿ ಮತ್ತು ನಿಮ್ಮ ಪ್ರೀತಿಯನ್ನು ನನ್ನ ಮಕ್ಕಳಿಗೂ ನಮ್ಮವರಿಗೆ ತೋರಿಸುವುದಕ್ಕೆ ಕೃಪೆ ತೋರಿಸು ಎಂದು ಕೇಳುವುದಾದರೆ ಕತ್ತನು ಕರುಣಿಸುತ್ತಾನೆ ತಂದೆ ತಾಯಿಗಳಿಗಿಂತ ಮಿಗಿಲಾಗಿ ನಿಮ್ಮನ್ನು ಪ್ರೀತಿಸಿ ನಡೆಸುತ್ತಾನೆ ದೇವರ ಹತ್ರ ಕೇಳೋಣ ಕರ್ತನೇ ನೀವು ನಮ್ಮ ಪರಮ ತಂದೆಯಾಗಿದ್ದುಕೊಂಡು ನಮ್ಮನ್ನು ಪೋಷಿಸು ಪರಾಂಬರಿಸು ನಮಗೆ ಬೇಕಾಗಿರುವ ಎಲ್ಲವನ್ನು ಒದಗಿಸಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ ಹೌದು ಲೋಕದ ಜನ ಕಣ್ಣಿಗೆ ಕಾಣುವ ತಂದೆ ತಾಯಿಗಳನ್ನೇ ದೇವರುಗಳನ್ನಾಗಿ ಮಾಡಿರುವಾಗ ದೇವರಾಗಿರುವಂಥ ನೀವೇ ನಮಗೆ ತಂದೆಯೂ ತಾಯಿಯೂ ಆಗಿದ್ದೀರಿ ಮತ್ತು ನೀವು ನಮಗೆ ಒಳ್ಳೆಯ ತಂದೆ ತಾಯಿಗಳನ್ನು ಕೊಟ್ಟಿದ್ದೀರಿ ನಿಮಗೆ ಸ್ತೋತ್ರ ಮತ್ತು ನೀವೇ ನಮ್ಮನ್ನು ಒಳ್ಳೆಯ ತಂದೆ ತಾಯಿಗಳಾಗಿರುವಂತೆ ಕರುಣಿಸಿರಿ ಅಂತಲೂ ಬೇಡಿಕೊಳ್ಳುತ್ತಾ ಇದ್ದೇವೆ ಖಂಡಿತ ನೀವು ತಾನೇ ನಮ್ಮ ಪ್ರಾರ್ಥನೆಯನ್ನು ಕೇಳಿ ಕರುಣಿಸುತ್ತೀರೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇ ಆಮೆ Praise the Lord. Shalom.